ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದರು.
ಕ್ಯಾಮ್ರಾ ನೋಡಿ ಸರ್, ಇಲ್ಲಿ ಕ್ಯಾಮ್ರಾ ನೋಡಿ.
ಅವರು ನಗರ ಮಂಡಳದಿಂದ ನಮ್ಮನ್ನು ಉಚ್ಚಾಟನೆ ಮಾಡಿದ್ದಾರೆ, ಯಾವ ಕಾರಣದಿಂದ ನಮಗೆ ಉಚ್ಚಾಟನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಇಟ್ಟರು. ಅಲ್ಲಿ ನಗರ ಮಂಡಳದ ಅಧ್ಯಕ್ಷರು ನಗರಸಭೆ ಚುನಾವಣೆಯೊಳಗೆ ಇವತ್ತು ನಾನು ಆ ವಿಷಯವನ್ನು ಎಲ್ಲರ ಗಮನಕ್ಕೂ ತಂದಿದ್ದೀನಿ. ನಗರಸಭೆಯೊಳಗೆ ನಮ್ಮದೇ ಸ್ಪಷ್ಟ ಬಹುಮತ ಇದ್ದಾಗೂ ಸಹಿತ ನಾವು ಅಲ್ಲಿ ನಗರಸಭೆಯನ್ನು ಕಳ್ಕೊಂಡಿದ್ದೀವಿ. ಅದಕ್ಕೊಂದು ಕಾರಣ ಇರಲೇಬೇಕು. ಈಗ ಅವರು ಅಧ್ಯಕ್ಷರು ಅವರು ಇವರ ಒಂದು ಮಾತಿನಿಂದನ 4 ಜನ ಸದಸ್ಯರು ನಮ್ಮ ಪಕ್ಷಕ್ಕೆ ವಿರೋಧ ಮಾಡಿದರು ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ.
Camera sir.
ಇವರು ಅವ್ರ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು. ಅದಕ್ಕೆ ಸರಿಯಾದ ವಿವರಣೆಯನ್ನು ಕೇಳೀನಿ ನಾನು. ಪೂರ್ಣ ಪ್ರಮಾಣದ ವರದಿಯನ್ನು ಕೊಡ್ರಿ, ಅದಕ್ಕೆ ಏನು ಪೂರಕವಾಗಿರ್ತಕ್ಕಂಥ ದಾಖಲೆಗಳದಾವ ಅವನ್ನೆಲ್ಲ ಇಟ್ಕೊಂಡು ನನಗೆ ವರದಿ ಕೊಟ್ಟರೆ ನಾನು ಆ ನಿಟ್ಟಿನೊಳಗೆ ವಿಚಾರ ಮಾಡ್ತೀನಿ. ಕೇವಲ ಬರೇ ಆರೋಪ ಪ್ರತ್ಯಾರೋಪ ಇದಾದ್ರೆ ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ನೀವು ಒಂದು ಆರೋಪ ಅವ್ರ ಮೇಲೆ, ಅವ್ರ ಆರೋಪ ನಿಮ್ಮ ಮೇಲೆ. ಅದಕ್ಕೆ ಸರಿಯಾಗಿ ಯಾರಿಂದ ತಪ್ಪಾಗೈತಿ, ಯಾರ ತಪ್ಪಿನಿಂದ ಇವತ್ತು ನಾವಲ್ಲಿ ಕಳ್ಕೊಂಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಬೇಕಾಗೈತಿ. ಆ ನಿಟ್ಟಿನೊಳಗೆ ನಾನು ಅವ್ರಿಗೂ ಅಧ್ಯಕ್ಷರು, ನಮ್ಮ ನಗರ ಮಂಡಳ ಅಧ್ಯಕ್ಷರಿಗೆ ಹೇಳಿದ್ದೀನಿ, ನೀವು ಅದಕ್ಕೆ ನಮ್ಮೆಲ್ಲ ವರದಿಯನ್ನು ಕಳಿಸ್ಕೊಡ್ರಿ ಅಂತಕ್ಕಂಥದ್ದನ್ನು ಅವರು ಈಗ ಕೊಡ್ತೀನಿ ಅಂತ ಹೇಳಿದಾರೆ. ಅದನ್ನು ತಗೊಂಡು ಮತ್ತು ಇವರು ತಮ್ಮದು ಏನು ಅಂತಕ್ಕಂಥ ಅಭಿಪ್ರಾಯವನ್ನು ಇವರು ತಮ್ಮದು ಹೇಳ್ಯಾರ. ಎರಡೂ ನಾನು ಪರಿಶೀಲನೆ ಮಾಡಿ ರಾಜ್ಯದ ನಾಯಕರ ಜೊತೆ ಮಾತನಾಡಿ ಅದಕ್ಕೆ ಏನು ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನಿ.